ओम शक्ति ओम शक्ति पराशक्ति ओम शक्ति ओम शक्ति पराशक्ति ओम शक्ति ओम शक्ति अनेक कार्य सुरु छे वाळे शकता रंगो काय माहित नको बिजे पीरवर हिचलांचे ओम शक्ति पराशक्ति ओम शक्ति पराशक्ति ओम शक्ति पराशक्ति ओम शक्ति मजा बापानी सांगला रे रेडी அக்கும் மச்சிரால் செக் பண்ணலாம் நான் ஒரு மத்தமாட்டல பண்ணலாம் செக் கரெக்டா இல்லடா ஒரு நிமிஷம் ஒரு நிமிஷம் ரெடி ரெடி ஏய் ரெடி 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 கை செய்யுங்க ஒரு ঘন্টக்கு வச்சேன் நான்லாம் கன்சல் நான் வந்து அந்த வந்து அந்த ಎಲ್ಲರಿಗೂ ನಮಸ್ಕಾರ ಎಲ್ಲ ಶಕ್ತಿ ತಾಯಿ ತಾಯಿ ಅಕ್ಕ ತಂದಿಯವರಿಗೆ ಅಕ್ಕ ತಂಗಿಯರು ಎಲ್ಲರಿಗೂ ಒಂದು ಸುತ್ತ ಇಲ್ಲಿ ನೆರೆದಿರ್ತಕ್ಕಂತ ನಮ್ಮ ನಗವಾರದ ಬಾಬನ್ನ ಅವ್ರಿಗೆ ವರ್ಧನ್ ಅವ್ರಿಗೆ ಸೀನನ್ನವ್ರಿಗೆ ಸಿಗರಪ್ಪ ಅವ್ರಿಗೆ ಅಮರನಾಥ್ ಅವ್ರಿಗೆ ನಮ್ಮ ಈ ಗ್ರಾಮದ ಸದಸ್ಯರು ಆಗಿರ್ತಕ್ಕಂಥ ಮನೆಯನ್ನವ್ರಿಗೆ ಮತ್ತೆ ಮತ್ತು ರೆಡ್ಡನ್ನವ್ರಿಗೆ ಈ ಚಿಕ್ಕನಗವರದ ಎಲ್ಲ ಗ್ರಾಮಸ್ಥರಿಗೂ ವಂದಿಸುತ್ತಾ ಏನು ಓಂ ಶಕ್ತಿ ಮಾಲಾಧಾರಿಗಳು ಸತತವಾಗಿ ಆ ತಾಯಿಯ ದರ್ಶನ ಪಡೆಯಲಿಕ್ಕೆ ಹೋಗ್ತಿರುವ ನೀವೆಲ್ಲರಿಗೂ ಕೂಡ ಆ ತಾಯಿ ಆಶೀರ್ವಾದ ಪಡೆದು ನಿಮ್ಮ ಮನೆಗಳೆಲ್ಲ ಅಷ್ಟ ಐಶ್ವರ್ಯ ಭಾಗ್ಯ ನಿಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಆ ತಾಯಿ ಕಾಪಾಡಿಕೊಂಡು ಬರಲಿ ಅಂತ ಹೇಳ್ತಾ ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಶಾಸಕ ಸಮೃದ್ಧಿ ಮಂಜಣ್ಣನವ್ರಿಗೂ ಕೂಡ ಈ ಸಮಯದಲ್ಲಿ ಉತ್ಪೂರ್ವಕ ಅಭಿನಂದನೆಗಳು ಧನ್ಯವಾದಗಳನ್ನ ತಿಳಿಸುತ್ತಾ ಅವರು ಕೂಡ ಸತತವಾಗಿ ಏನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೋ ಮುಂದಿನ ದಿನಗಳಲ್ಲಿ ಕೂಡ ಅವರ ಸೇವೆ ನಿರಂತರವಾಗಿರುತ್ತೆ ಅಂತ ಅವರು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ ಅದೇ ತರ ಇರಲಿ ಆ ತಾಯಿ ಓಂ ಶಕ್ತಿ ಆಶೀರ್ವಾದ ಅವ್ರ ಮನೆ ಮನೆ ಕೂಡ ಅವ್ರ ಮೇಲೆ ಕೂಡ ಇರಲಿ ಈ ತಾಲೂಕಿನ ಎಲ್ಲ ಜನತೆ ಮೇಲೆ ಕೂಡ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ನನಗೆ ಇಲ್ಲಿ ಅವಕಾಶ ಕೊಟ್ಟಂತ ನಗವಾರದವ್ರಿಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಮುಲ್ಬಾಲು ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಈ ಚಿಕ್ಕನಗಾರ ಚಿಕ್ಕ ಓಂ ಶಕ್ತಿ ಬಸ್ ಚಾಲನೆಗೆ ಮತ್ತೆ ಉಚಿತ ಬಸ್ ನೀಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ನಮ್ಮ ಚಿಕ್ಕನಗರ ಗ್ರಾಮದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಮುಲ್ಬಾಗಲ್ ತಾಲೂಕಿನ ಸಮಾಜ ಸೇವಕರಾಗಿರ್ತಕ್ಕಂತ ಕೆಪಿ ಟ್ರಾವೆಲ್ಸ್ ಮಾಲೀಕರು ಬಲ್ಲಲ್ಲಿ ಪ್ರಭಾಕರನ್ನ ಅವರಿಗೆ ಮತ್ತೆ ಅವರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಬಡಬಗ್ಗರಿಗೆ ಮತ್ತೆ ಯಾವುದೇ ಒಂದು ಯಾವುದೇ ಒಂದು ಸ್ಕೂಲ್ ಆಗಲಿ ಮತ್ತೆ ಒಳ್ಳೆಯ ಹಾಸ್ಪಿಟಲ್ ಸೇವೆಗಾಗ್ಲಿ ಯಾರಾದರೂ ಸಹಾಯ ಹಸ್ತಾ ಕೇಳಿದಾಗ ಅವ್ರಿಗೆಲ್ಲರಿಗೂ ನಾನು ಇದ್ದೀನಿ ಅಂತ ಧೈರ್ಯ ತುಂಬುತ್ತಾ ನಮ್ಮ ಪಂಚಾಯಿತಿ ಮತ್ತು ಎಬ್ನಿ ಪಂಚಾಯಿತಿ ಆಗಲಿ ಮುಲ್ಬಾಗಲ್ ತಾಲೂಕಿನ ಯಾವುದೇ ಒಂದು ಹಳ್ಳಿ ಆಗಲಿ ಯಾಕಂದ್ರೆ ನಮ್ಮನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲಾ ಕಡೆ ಅವರು ಹೃತ್ಪೂರಕವಾದಂತಹ ಒಂದು ಸಮಾಜ ಸೇವೆಯನ್ನು ತೊಡಗಿದ್ದಾರೆ ಅದೇ ರೀತಿ ಈ ನಡುವೆ ತಿರುಮಲ ಪಾದಯಾತ್ರೆಗೂ ಸಹ ಅವರ ಕೈಯಲ್ಲಿ ಕೈಯಲ್ಲಾಗಿರ್ತಕ್ಕಂಥ ಸಹಾಯ ಹಸ್ತವನ್ನು ನೀಡುತ್ತಾ ಆ ತಿರುಪತಿ ವೆಂಕಟರಮಣ ಸ್ವಾಮಿ ಕೃಪೆಗೆ ಪಾತ್ರ ಆಗಿದ್ದಾರೆ ಅವರೆಲ್ಲರಿಗೂ ನಮ್ಮ ಪಂಚಾಯಿತಿಯ ಪರವಾಗಿ ಮತ್ತು ಚಿಕ್ಕಂಗವಾರದ ಪರವಾಗಿ ಅವರಿಗೆ ಉತ್ಪೂರಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಮಾಜಿ ಎಸ್ ಸದಸ್ಯರಾಗಿರ್ತಕ್ಕಂಥ ಶ್ರೀನ ಅವರು ಬಂದಿದ್ದಾರೆ ನಾವಿದೇವೆ ನಮ್ಮ ಪಂಚಾಯತಿಗೆ ಮತ್ತೆ ಚಿಕ್ಕನಗವಾರಕ್ಕೂ ನಾವಿದೇವಿ ಏನೇ ಒಂದು ಅಡಚಣೆ ಇರಲಿ ಒಂದು ಇದಕ್ಕಾಗಿ ನಾವಿದ್ದೇವೆ ಎಂದು ಧೈರ್ಯ ತುಂಬಕ್ಕೆ ಅವರು ಇದ್ದಾರೆ ಅವ್ರಿಗೂ ಸಹ ನಮ್ಮ ಪಂಚಾಯತಿ ಪರವಾಗಿ ಮತ್ತು ಚಿಕ್ಕನಗವಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ನನ್ನ ಕಡೆಯಿಂದ ಅಭಿನಂದನೆ ತಿಳಿಸ್ತಾ ಇದ್ದೀನಿ ಅದೇ ರೀತಿ ನಗವಾರದ ಬಾಬಣ್ಣ ನನ್ನ ಅಣ್ಣನ ಸಮಾನ ಮತ್ತು ಸವಾದರಾಗಿರ್ತಕ್ಕಂತ ನಗವಾರದ ಬಾಬಣ್ಣ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ನೀವು ಒಳ್ಳೆಯ ಒಂದ್ ಪ್ರಯಾಣವನ್ನು ಬೆಳೆಸಿ ಆ ತಾಯಿಯ ಪಾತ್ರೆಗೆ ಕೃಪ ಕೃಪೆಯಾಗಿ ಎಲ್ಲ ನಮ್ಮ ತಾಲೂಕಿನ ಎಲ್ಲಾ ರೈತರಿಗೂ ಮತ್ತೆ ಎಲ್ಲರಿಗೂ ಆರೋಗ್ಯ ಅಷ್ಟೇ ನೀಡಲಿ ಅಂತ ತಾಯಿಯನ್ನು ಬೇಡ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಿಸ್ತಾ ನಿಮ್ಮ ಪ್ರಯಾಣ ಸುಗಮವಾಗಲಿ ಅಂತ ಬಯಸ್ತಾ ಈ ನಾಲ್ಕು ಮಾತು ಅವಕಾಶ ಕೊಟ್ಟ ಚಿಕ್ಕನಗಾರದ ಎಲ್ಲಾ ಗ್ರಾಮಸ್ಥರಿಗೂ ವಂದನೆ ಅದೇ ತರ ನಾನು ಚಿಕ್ಕನಗವಾರದ ಮಸ್ಟೂರು ಪಂಚಾಯಿತಿ ಈ ಎಲ್ಲಾ ಕಡೆಯಿಂದ ಚಿಕ್ಕನಗವಾರದಿಂದ ಮಾನ್ಯ ಶಾಸಕರಿಗೂ ನಮ್ಮ ತಾಲೂಕ್ ಜೆಡಿಎಸ್ ಪಕ್ಷದ ಅಧ್ಯಕ್ಷರಿಗೂ ಒಂದು ಮನವಿ ನಗವಾರಕ್ಕೆ ಸುತ್ತಮುತ್ತಲು ಯಾವ ರಸ್ತೆ ಚೆನ್ನಾಗಿಲ್ಲ ಎಲ್ಲಾ ರಸ್ತೆಗಳು ಹಾಳಾಗಿದೆ ಯಥೇಚ್ಛವಾಗಿ ನಿಮ್ಗೆ ಈ ಭಾಗದಲ್ಲಿ ಓಟನ್ನು ಕೂಡ ಕೊಟ್ಟಿದ್ದಾರೆ ನೀವು ಮುಂದೇನು ಈ ನಿಮ್ಗೆ ವಿಷಯ ಮುಟ್ಟಿಸಿದಾಗ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ ಈ ಸುದ್ದಿವಾಹಿನಿ ಮುಖಾಂತರ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತೀವಿ ಮಾನ್ಯ ಶಾಸಕರಿಗೆ ಈ ಸುತ್ತಮುತ್ತಲು ನಗವಾರಕ್ಕೆ ಬರುವ ರಸ್ತೆಗಳು ತುಂಬಾ ಹದಗೆಟ್ಟಿರೋದ್ರಿಂದ ತಾವು ಇದಕ್ಕೆ ಗಮನಿಸಿ ಈ ರಸ್ತೆಯನ್ನು ಸರಿಪಡಿಸಿ ಈ ಜನರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ